ಸಿರಿ ಸಂಪತ್ತಿನಲ್ಲಿ ಕುಬೇರ, ಬಡವರ ಪಾಲಿನ ಯಮ.
ಅಣ್ಣ ಅನಿಲ್
ಈ ಊರಿನ ಅಧಿಪತಿ ಅನಿಲ್ ರಾಜ. ತಾಯಿಯ ಗರ್ಭದಲ್ಲಿದ್ದಾಗಲೇ ಹೆತ್ತಮ್ಮನಿಗೆ ಚಿತ್ರಹಿಂಸೆ ಕೊಟ್ಟು ಕಣ್ಣೀರು ಹಾಕಿಸಿದ ಭೂಪ.
ಅಣ್ಣ ಅನಿಲ್ ರಾಜ್ ಅಧಿಪತಿ ಆದರೆ ಈ ಸುನಿಲ್ ರಾಜ್ ಸರ್ವಾಧಿಕಾರಿ. ನಮ್ಮಿಬ್ಬರ ಹೆಸರು ಕೇಳಿದರೆ ನಡುಗುವರು ಈ ಊರಿನ ಬಡ ಭಿಕಾರಿಗಳು. ಶಾಂತಿಯಿಂದ ಸುಳಿದರೆ ನಾನು ತಂಗಾಳಿ, ಕೋಪ ಬಂದು ಬೀಸಿದರೆ ನಾನು ಬಿರುಗಾಳಿ.
ಬಡವರಿಗೆ ಸಾಲ ಕೊಡುವ ಸರದಾರರು ನಾವು. ಕೊಟ್ಟ ಸಾಲಕ್ಕೆ ವಿಪರೀತ ಬಡ್ಡಿ ಹಾಕಿ ಕಟ್ಟದಿದ್ದಾಗ ಅವರ ಆಸ್ತಿಯನ್ನು ಹರಾಜು ಹಿಡಿದು ಮೂರು ಕಾಸಿನ ಬೆಲೆ ಕಟ್ಟಿಕೊಂಡುಕೊಳ್ಳುವ ಬಹದ್ದೂರ ನಾನು.
ಹಣವಿರುವ ವ್ಯಕ್ತಿ ನಮ್ಮ ಕಣ್ಣಿಗೆ ಬಿದ್ದರೆ ಮುಗಿಯಿತು, ಕ್ಷಣ ಮಾತ್ರದಲ್ಲಿ ಅವನ ಹೆಣ ನಮಗೆ ಹೆಣ. ಕೋಟ್ಯಾಧಿಪತಿಗಳಿಗೆ ಅಂತ್ಯ ಹಾಡುವ ಹಂತಕರು ನಾವು.
ನಾವು ಹೆಜ್ಜೆಯನ್ನಿಟ್ಟರೆ ಭೂಕಂಪ,
ಮಾತನಾಡಿದರೆ ಸಿಡಿಲು,
ಒಲಿದವರಿಗೆ ಹಣ,
ಎದುರಾದವರ ಹೆಣ.
ಹಿಂಗ್ ನೋಡ್ರಿ, ಈ ಎರಡು ಮಂಗ್ಯಾಗಳು ಹುಸ್ರುಗತಿ ನಕ್ಕಂಗ್ ನಕ್ಕಂತಾನೆ ಇರ್ತಾವ ನೋಡ್ರಿ.
ಆ ಭೀಮನನ್ನು ಕರೆದುಕೊಂಡು ಬಾ ಎಂದರೆ ಒಬ್ಬರೇ ಬಂದಿಯಲ್ಲೇ ಏಕೆ?
ನೀನು ಹಿಂಗ ಮುಂದೆ ನಡಿಯಪ್ಪ, ನಾ ಹಿಂದ್ ಬರ್ತಾನೆ ಅಂದ್ರಿ ಸೌಕರ.
ಬರುತ್ತೇನೆಂದ ತಕ್ಷಣ ಬಿಟ್ಟು ಬಂದಿರುವಲ್ಲ, ನಿನ್ನ ಬುದ್ಧಿಗೆ ಏನು ಹೇಳಬೇಕು? ಎರಡು ಒದ್ದು ಎತ್ತಿಕೊಂಡು ಬರುವುದು ತಾನೇ.
ಅಯ್ಯಪ್ಪ ಸೌಕರ, ನಾನ್ ಏನ್ರ ಭೀಮಣಿಗೆ ಎರಡು ವಾದ್ಯ ಅಂತ ಇಟ್ಕರ್ರಿ, ಅವ್ರ ತಮ್ಮ ಶಕ್ತಿ ಅದನಲ್ರಿ, ಅವನು ಕಣ್ ನೋಡಿದ್ರೆ ನನಗೆ ಹೆದರಿ ಚಳಿ ಜ್ವರನ ಬಂದಾಕವ್ರಿ ಸೌಕರ, ಗೊತ್ತನ್ರಿ ನಿಮಗೆ?
ಹೋಗಿ ಹೋಗಿ ನಿನ್ನಂತ ಪಕ್ಕದ ಮಗನ ನಮ್ಮನೆ ಕೆಲಸ ಕಟ್ಟಿಕೊಳ್ಳುವಲ್ಲ, ನಮ್ಮ ಬುದ್ಧಿಗೆ ನಾವೇ ಹೇಳಿಕೊಳ್ಳಬೇಕು.
ಏನು ನಾನು ಪುಕ್ಕುಲ್ ನನ್ನ ಮಗನ ಲೇ ಮಂಗೆ ನನ್ನ ಮಕ್ಕಳ, ನಾನು ಯಾಕೆ ಪುಕ್ಕುಲ್ ನನ್ನ ಮಗಲೇ? ನೀವು ಲೇ ಪುಕ್ಕುಲ್ ನನ್ನ ಮಕ್ಕಳ ಅಲ್ಲಲೇ. ಏನಂದ್ರಿ ಲೇ? ನೀವು
ಒಳಗಡೆ ಹೋಗಿ ನಾಲ್ಕು ಮುದ್ದೆ ತಿಂದು ಬಿದುಕೋ ಹೋಗು ಮಗನೇ.
ಇರ್ಲಿ ಇರ್ಲಿ ಮಕ್ಕಳ, ನಿಮ್ಮನ್ನ ನೋಡ್ಕಂತೀರಿ, ಸಮಯ ಬರ್ಲಿ.
ಯಾರನ್ನಲೇ ಮಗನ ನೋಡಿಕೊಳ್ಳುವುದು?
ಏ ನಿಮ್ಮನ್ನಲ್ರಿ ಸೌಕರ, ಆ ಶಕ್ತಿ ಭೀಮಣ್ಣ ನೋಡ್ಕೊಂತಾನಿ ಅಂದ್ರಿ. ಸರಿ ಸರಿ ತಗರ್ರಿ, ಹೊಟ್ಟೆ ಚುರುಗುಟ್ಟಕತ್ತೇವ, ಎಗ್ ರೈಸರ ಆತು ಮುದ್ದೆರತ್ತ ನುಂಗಿ ಮಕ್ಕಂತ ತಗರ್ ತಗರ್ರಿ.
ಹಲೋ ಅನಿಲ್.
ಹಲೋ ಮುತ್ತು.
ಹಲೋ ಸುನಿಲ್.
ಹಲೋ ಮುತ್ತು.
ನಿಮ್ಮಿಬ್ಬರಿಗೂ ಸಂತೋಷದ ವಿಷಯ, ಮಿಲ್ ಕಟ್ಟಿಸಲು ವಿದೇಶಿಯರು ಒಪ್ಪಿಕೊಂಡಿದ್ದಾರೆ.
ಮುತ್ತು, ಮಿಲ್ ಕಟ್ಟಿಸಿ ಹೆಸರಿಗೆ ನೂರಾರು ನಿರುದ್ಯೋಗಿಗಳಿಗೆ ಕೆಲಸ ಕೊಟ್ಟು ಕಳ್ಳದಂದೆ ಮಾಡುತ್ತಾ ನಾವು ಬೇಕಾದಷ್ಟು ಹಣ ಗಳಿಸಬಹುದು.
ಹಣ ಗಳಿಸುವ ಮಾರ್ಗ ಆಮೇಲೆ ಅನಿಲ್. ಮೊದಲು ಕೆರೆ ಹತ್ತಿರುವ ಆ ಭೀಮಣ್ಣನ ಹತ್ತು ಎಕರೆ ಜಮೀನನ್ನು ಹೇಗೆ ಕೊಂಡುಕೊಳ್ಳುವುದು ಅದರ ಬಗ್ಗೆ ವಿಚಾರ ಮಾಡಿ.
ಅಣ್ಣ ಹಾಕಿದರೆ ಸ್ಕೆಚ್ಚು ಎಂತವರಿಗೂ ಹಿಡಿಯುವುದು ಹೊಚ್ಚ. ಈಗಿರುವಾಗ ಆ ಭೀಮಣ್ಣನ ಹತ್ತು ಎಕರೆ ಹೊಲ ನಮ್ಮ ಕೈಯಲ್ಲಿ ಸಿಕ್ಕು ನೊಚ್ಚ.
ಬೇಕಾಗಿರುವುದನ್ನು ಪಡೆಯದೇ ಬಿಟ್ಟವರಲ್ಲ ನೀವು. ಈಗಿರುವಾಗ ಆ ಹೊಲದ ವಿಷಯ ನಿಮ್ಮ ಮುಂದೆ ದೊಡ್ಡ ಮಾತೇನಲ್ಲ.
ಆದರೂ ಕಾಕಿ ತೊಟ್ಟು ಲಾಠಿ ಹಿಡಿದಿರುವ ನಿನ್ನಂತ ಗೆಳೆಯನ ಸಹಾಯ ನಮ್ಮಂತವರಿಗೆ ಬೇಕು ಮುತ್ತು.
ಸುನೀಲ್, ಸಹಾಯ ಅದು ನನ್ನಲ್ಲಿ ಕೇಳುವುದೇ? ಬೇಕಾದಾಗ ಹಣ, ಮೋಜು ಮಾಡಲು ಹೆಣ್ಣು, ಕುಡಿದು ತಿನ್ನಲು ಹೆಂಡ ಕಂಡ ಕೊಡುವಂತ ನಿಮ್ಮಂತವರ ಕೆಲಸ ಮಾಡಲು ತಾನೇ ನಾನು ಈ ಕಾಕಿ ತೊಟ್ಟಿರುವುದು.
ಶಬ್ಬಾಷ್ ಮುತ್ತು, ಶಬ್ಬಾಷ್. ನೀ ಎತ್ತಿನ ಗೆಳೆಯನೆಂದರೆ ನೀನು. ಹಾ ಮುತ್ತು, ಈಗ ಭೀಮಣ್ಣ ಬರುವ ಸಮಯವಾಯಿತು, ನೀವಿಬ್ಬರು ಹೊರಡಿ.
ಭೀಮಣ್ಣನ ಹೊಲ ನಮಗೆ ಬಲ.
ನಮಗೆ ಬಲ.
ಸರಿ ಅನಿಲ್, ನಾವಿನ್ನು ಬರುತ್ತೇವೆ.
ಆಯಿತು ಮುತ್ತು, ಹೋಗಿ ಬನ್ನಿ.
ನಮಸ್ಕಾರ ಶ್ರೀಮಂತರೇ.
ನಮಸ್ಕಾರ ಭೀಮಣ್ಣ, ಬಾ ಕುಳಿತುಕೋ.
ಬೇಡ ಶ್ರೀಮಂತರೇ, ನಿಮ್ಮ ಸರಿ ಸಮಾನ ಕೂಡುವಷ್ಟು ದೊಡ್ಡವನಲ್ಲ ನಾನು. ಹಾ, ಹೇಳಿ ಕಳಿಸಿದ ವಿಷಯವೇನು ಶ್ರೀಮಂತರೇ?
ವಿಷಯವಿದೆ ಭೀಮಣ್ಣ, ಕೆರೆ ಹತ್ತಿರವೇ ಇರುವ ನಿನ್ನ ಹತ್ತು ಎಕರೆ ಜಾಗದಲ್ಲಿ ನಾವು ಮಿಲ್ ಕಟ್ಟಿಸಬೇಕೆಂದು ವಿಚಾರ ಮಾಡಿದ್ದೇವೆ.
ನಿಮ್ಮ ವಿಚಾರವೇನೋ ಸರಿ ಇದೆ ಸಾಹುಕಾರ್ರಿ, ಆದರೆ ಆ ಜಮೀನು ಮಾರುವ ಅವಶ್ಯಕತೆ ನಮಗಿಲ್ವಲ್ಲ.
ಭೀಮಣ್ಣ, ಹಾಗೆನ್ನ ಬೇಡ ಭೀಮಣ್ಣ, ಹಾಗೆನ್ನ ಬೇಡ. ಮಿಲ್ ಕಟ್ಟಿಸಿ ನೂರಾರು ನಿರುದ್ಯೋಗಿಗಳಿಗೆ ಕೆಲಸ ಕೊಟ್ಟ ಪುಣ್ಯ ನಿನಗೂ ಬರುತ್ತದೆ.
ಪುಣ್ಯ ಪುಣ್ಯ ಪಡೆಯಲು ನಾವ್ಯಾರೋ ಶ್ರೀಮಂತ? ಹಿರಿಯರು ಮಾಡಿದ ಆಸ್ತಿ ದೇವರಿಗೆ ಸಮಾನ, ಅದನ್ನು ಕಾಪಾಡಿಕೊಂಡು ಹೋಗುವುದು ನಮ್ಮ ಧರ್ಮ.
ನೀನೇನು ಪುಕ್ಕಟೆ ಕೊಡಬೇಡ ಭೀಮಣ್ಣ, ನೀನು ಕೇಳಿದಷ್ಟು ಹಣ ಕೊಡುತ್ತೇನೆ.
ಹಣ? <laughs> ನಿನ್ನ ಹಣ ನನ್ನ ಕಾಲ್ಧೂಳಿಗೆ ಸಮಾನ. ಹಣ ಸಿಗುತ್ತದೆ ಎಂದು ಅನ್ನ ಕೊಡುವ ಭೂತಾಯಿಯನ್ನು ಹರಾಜಿಗೆ ಹಿಡಿಯುವ ಮೂರ್ಖ ನಾನಲ್ಲ ಶ್ರೀಮಂತ. ನನ್ನ ಪ್ರಾಣ ಇರುವವರೆಗೂ ಆ ಆಸ್ತಿಯನ್ನು ನಾನು ಮಾರುವುದಿಲ್ಲ. ಏಕೆಂದರೆ ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳ ಸಮಾಧಿ ಆ ಹೊಲದಲ್ಲಿದೆ ಶ್ರೀಮಂತರೇ, ಆ ಹೊಲದಲ್ಲಿದೆ.
ಸಮಾಧಿ? ಭೀಮ, ಸತ್ತು ಹೋದವರ ಮೇಲೆ ಆಣೆ ಹಾಕಿ, ಸತ್ತು ಹೋದವರ ಮೇಲೆ ಆಣೆ ಕೇಳಿದ್ರೆ ಅಂಜುವ ಗಂಡಲ ಇವನು. ಭೀಮ, ಈ ಹತ್ತು ರಾಳುವ ಈ ದೊರೆಯ ಮಾತನ್ನೇ ದಿಕ್ಕಿಸಿದರೆ ಮುಂದೆ ನಿನ್ನ ಗತಿ ಏನಾಗುವುದೇ ಗೊತ್ತೇನು?
ಸಿಟ್ಟಿಗೇಳಬೇಡಿ ಸಾಹುಕಾರ್ರಿ, ಕಷ್ಟದಲ್ಲಿದ್ದ ನಮ್ಮಂತ ಬಡವರಿಗೆ ಸಹಾಯ ಮಾಡುವವರು ನೀವು. ಈ ಬಡವನ ಆಸ್ತಿಯನ್ನು ಬಿಟ್ಟು ಬೇರೆ ಏನಾದರೂ ಕೇಳಿ ಕೊಡುತ್ತೇನೆ.
ಬೇರೆ ಏನಿದೆ ನಿನ್ನ ಹತ್ತಿರ ಕೊಡುವುದಕ್ಕೆ ಮಣ್ಣು? ಏ ಭೀಮ, ಕೊನೆಯದಾಗಿ ಹೇಳುತ್ತೇನೆ, ಸುಮ್ಮನೆ ಆ ಹಲವ ಹೊಲವನ್ನು ನಮಗೆ ಕೊಟ್ಟು ಬಿಡು. ಇಲ್ಲವಾದರೆ ಬಲವಂತವಾಗಿ ಕಿತ್ತುಕೊಂಡು ನಿಮ್ಮಪ್ಪ ಅಮ್ಮ ಸಮಾಧಿಯನ್ನು ಕಿತ್ತು ಎಸೆಯಬೇಕಾಗುತ್ತದೆ. ಎಚ್ಚರವಾಗಿರು ಮಗನೇ.
ಏನೆಂದಲೇ ಸಾಹುಕಾರ, ಇನ್ನೊಂದು ಅಕ್ಷರ, ಇನ್ನೊಂದೇ ಒಂದು ಅಕ್ಷರ ನನ್ನ ಅಪ್ಪ ಅಮ್ಮನ ಸಮಾಧಿಯ ಬಗ್ಗೆ ಮಾತನಾಡಿದರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಸಾಹುಕಾರ, ಹಣವಿದೆ ಎಂದು ನಮ್ಮಂತ ಬಡವರ ಮೇಲೆ ದಬ್ಬಾಳಿಕೆ ಮಾಡಿದರೆ ನನ್ನ ತಮ್ಮ ಶಕ್ತಿ ಇದ್ದಾನೆ ನಿಮ್ಮಂತ ಹಂತಕರಿಗೆ ಅಂತ್ಯ ಆಡಲ, ನಿಮ್ಮಂತ ಹಂತಕರಿಗೆ ಅಂತ್ಯ ಆಡುವ ಹುಲಿಯಾಗಿ ಬಂದು ನಿಮ್ಮ ಒಟ್ಟಡಗಿಸುತ್ತಾನೆ. ಎಚ್ಚರ! ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇದಿರು ಬಣ್ಣಿಸಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಬಸವಣ್ಣನವರು. ಸಾವುಕಾರ, ಇನ್ನು ಮುಂದೆ ಯಾದರೂ ಈ ವಚನದ ಅರ್ಥ ತಿಳಿದು ಬದುಕು. ಈ ಭೀಮಣ್ಣ रहने लका ತುಮಕೋ वो ಆಸ್ತಿ नहीं मिलेंगा. ಹಾ ಸುನೋ ಸಾವುಕಾರ, ಇನ್ನೊಂದು ವಿಷಯ, ಈ ಭೀಮಣ್ಣ ಬದುಕಿರುವವರೆಗೂ ಆ ಆಸ್ತಿ ನಿನಗೆ ದಕ್ಕುವುದಿಲ್ಲ. ಬರುತ್ತೇನೆ.
ಯಾಕೆ ಈ ಅನಿಲ್ ರಾಜ ಆಸಪಟ್ಟ ವಸ್ತುವನ್ನು ವಶಕ್ಕೆ ತೆಗೆದುಕೊಳ್ಳದೆ ಬಿಟ್ಟವನಲ್ಲ. ಭೀಮಾ, ಶುರುವಾಯಿತು ಮಗನೇ ನಿನಗೆ ಕಣ್ಣೀರಿನ ಕಾಲ. ಕಾದು ನೋಡಿ ಪ್ರೇಕ್ಷಕರೇ, ಮುಂದಿನ ಪ್ರವೇಶದಲ್ಲಿ ಈ ಪ್ರಳಯಾಂತಕನ ಮಾಯಾಜಾಲವನ್ನು.